Hi students, welcome back to my channel M D Happy. ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಸೊ ವಿದ್ಯಾರ್ಥಿಗಳು, ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕಮೆಂಟ್ ಬಾಕ್ಸ್ಗೆ ಕರ್ಕೊಂಡು ಹೋಗ್ತಾ ಇದೀವಿ. ಸರ್, ಕಮೆಂಟ್ ಬಾಕ್ಸಲ್ಲಿ ಏನಿದೆ ಅಂತಂದ್ರೆ, ಕೆಲವು ವಿದ್ಯಾರ್ಥಿಗಳು ತಮ್ಮ ಕನಸುಗಳನ್ನ ಕಟ್ಕೊಂಡಿದ್ದಾರೆ, ತಮ್ಮ ಅನಿಸಿಕೆಗಳನ್ನ ನಮ್ಮ ಚಾನಲ್ ಮುಖಾಂತರ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ, ಅಂದ್ರೆ ಮೊನ್ನೆ ನಡೆದಂತಹ ಒಂದು ಪರೀಕ್ಷೆ, ಅದು ಮಿಡ್ ಟರ್ಮ್ ಪರೀಕ್ಷೆಗೆ ಸಂಬಂಧಪಟ್ಟಂತ ಕೆಲವು ಪ್ರಶ್ನೆಗಳನ್ನ ವಿದ್ಯಾರ್ಥಿಗಳು ಕಮೆಂಟ್ ಮೂಲಕ, ಸರಿ ನಮ್ಗೆ ಇವೆಲ್ಲ ಬೇಕು, ಈ ಮಾಹಿತಿ ನಮ್ಗೆ ಒದಗಿಸಿ ಕೊಡಿ ಅಂತ ಹೇಳಿದ್ರು. ಸೊ ಆ ಒಂದು ದೃಷ್ಟಿಯನ್ನ ಇಟ್ಕೊಂಡು ನಾವು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಿಲ್ಲ, ಬಹಳ ಸಿಂಪಲ್ಲು. ನೀವು ಕೇಳಿರುವಂತಹ ಕಮೆಂಟ್ನಲ್ಲಿ ಯಾವ ರೀತಿ ಕಮೆಂಟ್ ಕಮೆಂಟ್ಗಳು ಯಾವ್ಯಾವ ಇದಾವೆ ಅಂತ ಹೇಳಿ ನಿಮ್ಗೆ ಈ ವಿಡಿಯೋದ ಮೂಲಕ ನಿಮ್ಮ ಮುಂದೆ ನಾನೆಲ್ಲ ಹಂಚ್ಕೋತಾ ಇದ್ದೀನಿ. ಸೊ ಬನ್ನಿ, ಯಾವೆಲ್ಲ ವಿದ್ಯಾರ್ಥಿಗಳು ಯಾವ ರೀತಿ ಕಮೆಂಟ್ಗಳನ್ನ ಮಾಡಿದ್ದಾರೆ ಅಂತ ಹೇಳಿ ನೋಡ್ತಾ ಹೋದಾಗ, ಸೊ ಪ್ರಥಮ ಪಿ ಯು ಸಿಗೆ ಸಂಬಂಧಪಟ್ಟಂತೆ ರಾಜ್ ಎನ್ನುವ ವಿದ್ಯಾರ್ಥಿ ಕೇಳಿದ್ದಾರೆ, ಸರ್ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ಸ್ ಅಂತ ಹೇಳಿ. ಸೊ ರಾಜ್ ಅವರೇ, ನಾನೇನ್ ಮಾಡ್ತೀನಿ ಅಂತಂದ್ರೆ ಮುಂಬರುವಂತಹ ವಿಡಿಯೋಗಳಲ್ಲಿ ನಿಮಗೆ ಖಂಡಿತವಾಗ್ಲೂ ಏನಪ್ಪಾ ಅಂತಂದ್ರೆ ಈ ಇಂಪಾರ್ಟೆಂಟ್ ಆಗಿರುವಂತಹ ಕ್ವಶನ್ ಪೇಪರ್ಗಳನ್ನ ಅನಾಲಿಸಿಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಇವರು ಬಹಳಷ್ಟು ಏನಪ್ಪಾ ಅಂತಂದ್ರೆ ತಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ವ್ಯಕ್ತಪಡಿಸಿದರೆ, ತಾವು ಸಹ ಏನ್ ಮಾಡ್ರಿ, ವಿಡಿಯೋಗಳ ಮೂಲಕ ನಿಮ್ಮ ಕಮೆಂಟ್ಗಳನ್ನ ಅತಿ ಹೆಚ್ಚು ಮಾಡ್ರಿ ಅಂತ ಹೇಳ್ತೀನಿ. ಸೊ ಮುಂದಿನ ಕಮೆಂಟ್ ಅನ್ನ ನಾನು ನೋಡ್ತಾ ಹೋಗ್ತೀನಿ. ಪ್ರಥಮ ಪಿ ಯು ಸಿ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಒಂದು, ಎರಡು, ಐದು, ಹತ್ತು ಅಂಕಗಳಿಗೆ important question P U C, ಅದು ಏನು ಪ್ರಥಮ ಪಿ ಯು ಸಿ ಹಿಸ್ಟ್ರಿ ಇತ್ತು, ಆ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ರಾಜಶೇಖರ್ ಎನ್ನುವಂತ ಒಬ್ಬ ವಿದ್ಯಾರ್ಥಿ ಪ್ರಶ್ನೆಯನ್ನ ಕೇಳಿದ್ದಾರೆ. Sir, sociology question paper send ಮಾಡಿ ಪ್ಲೀಸ್ ಸರ್. ಸೊ ಸೊ ದಯವಿಟ್ಟು ರಾಜಶೇಖರ್ ಅವರೇ, ನೀವೇನು ವರಿ ಮಾಡಬೇಡಿ. ದಯವಿಟ್ಟು ನಾನೇನ್ ಮಾಡ್ತೀನಿ ಅಂತಂದ್ರೆ ನಿಮಗೆ ಈ ಒಂದು ಸೋಷಿಯಾಲಜಿ ಕ್ವಶನ್ ಪೇಪರ್ ಅನ್ನ ಆದಷ್ಟೇ ಬೇಗನೆ ಏನಪ್ಪಾ ಅಂತಂದ್ರೆ ನಿಮ್ಗೆ ತಲುಪಿಸುವಂತ ಒಂದು ವಿಡಿಯೋ ಮಾಡುವಂತ ಕೆಲಸ ನಾವು ನಮ್ಮ ಚಾನಲ್ ಮುಖಾಂತರ ಮಾಡ್ತೀವಿ ಅಂತ ಹೇಳ್ತೀವಿ. ಸೊ ಇನ್ನೊಂದು ವಿದ್ಯಾರ್ಥಿಗಳಲ್ಲಿ ನಾನೇನ್ ಹೇಳ್ತೀನಿ ಅಂತಂದ್ರೆ, ಬಹಳಷ್ಟು ವಿಡಿಯೋಗಳು ಪ್ಲೇ ಲಿಸ್ಟ್ ಅಲ್ಲಿ ಇದಾವೆ, ಸಿಕ್ಕಾಪಟ್ಟೆ ವಿಡಿಯೋಗಳಿದಾವೆ. ಅವು ಸೋಷಿಯಾಲಜಿ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಎಲ್ಲಾ ವಿಷಯಗಳನ್ನ ನಾನು ಮಾಡಿದ್ದೀನಿ. ಪ್ಲೇ ಲಿಸ್ಟ್ ಅಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಕೊಟ್ಟಿದ್ದೀನಿ. ಸಬ್ಸ್ಕ್ರೈಬ್ ಒಂದು ಬಟನ್ ತಕ್ಷಣ ಪಕ್ಕದಲ್ಲಿ ನಿಮ್ಗೆ ಕಾಣ್ತದೆ. ಸೊ ಅಲ್ಲಿ ಹೋಗಿ ನೀವು ಪ್ಲೇ ಲಿಸ್ಟ್ ನಮ್ಮ ಚಾನಲ್ಗೆ ಹೋದ್ರಿ ಅಂತಂದ್ರೆ ಅಲ್ಲಿ ಸಿಗ್ತದೆ. ಅಲ್ಲಿ ಹೋಗಿ ನೀವೇನಪ್ಪಾ ಅಂತಂದ್ರೆ ಆ ಒಂದು ಪ್ಲೇ ಲಿಸ್ಟ್ ಅಲ್ಲಿ ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿ ಸಂಬಂಧಪಟ್ಟಂತ ಎಲ್ಲ ವಿಡಿಯೋಗಳಿದಾವೆ. ಸೊ ಅದನ್ನ ನೋಡ್ಕೊಳ್ಳಿ. ಸೊ ಕೆಲವು ವಿದ್ಯಾರ್ಥಿಗಳ ತಲೆಯಲ್ಲಿ ಏನಿರ್ತದೆ ಅಂತಂದ್ರೆ, ಸರ್ ಮಿಡ್ ಟರ್ಮ್ ಅಂಕಗಳು ಮತ್ತು ಮಿಡ್ ಟರ್ಮ್ ಮುಗಿದೋಗಿದೆ, ನಮ್ಮ ಫಲಿತಾಂಶ ಬಹಳ ಕಡಿಮೆ ಬಂದಿದೆ ಅಂತನ್ನುವಂಥ ವಿದ್ಯಾರ್ಥಿಗಳಿಗೆ ನಾನೊಂದು ಕಿವಿ ಮಾತೇನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವು ಟೆಂಪ್ರರಿ ಮಾರ್ಕ್ಸ್ ಆಗಿರ್ತವೆ. ಟೆಂಪ್ರರಿ ಅಂತಂದ್ರೆ ನೀವು ಎಷ್ಟು ಯಾವ ರೀತಿ ಸಿದ್ಧವಾಗಿದ್ದೀರಿ ಪರೀಕ್ಷೆಗೆ ಅನ್ನೋದರ ಅರ್ಧ ವಾರ್ಷಿಕ ಸಂಬಂಧಪಟ್ಟಂತ ಕೆಲವು ಅಂಕಗಳನ್ನ ಆಧಾರವಾಗಿ ಇಟ್ಟುಕೊಂಡು ಸ ಆ ಶಿಕ್ಷಕರು ನಿಮಗೆ ನಿಮ್ಮ result ಅನ್ನ ಕೊಟ್ಟಿರ್ತಾರೆ. ದಯವಿಟ್ಟು ಯಾವುದೇ ಗೊಂದಲಕ್ಕೊಳಗೋಗ್ಬೇಡಿ, ಏನೇ ಸಮಸ್ಯೆ ಇರಲಿ ನೀವು ಸಿದ್ಧರಾಗಬೇಕು. ಈಗ ಅರ್ಧ ವಾರ್ಷಿಕ ಮುಗಿದೋಗಿದೆ, ಇದೇ ಟೆಂಪ್ರರಿ, ಇದೇ ಪರ್ಮನೆಂಟ್ ಮಾರ್ಕ್ಸ್ಗಳಲ್ಲ. ಸೊ ಹಾಗಾಗಿ ದಯವಿಟ್ಟು ವಿದ್ಯಾರ್ಥಿಗಳು ಯಾರು ತಲೆ ಕೆಡಿಸ್ಕೋಬೇಡಿ. ಮುಂದಿನ ಒಂದು ದಿನಮಾನಗಳಲ್ಲಿ ಒಂದು ಆನ್ಯುವಲ್ ಎಕ್ಸಾಮ್ಗೆ ಬರುವಂತಹ ಪ್ರಶ್ನೆಗಳನ್ನ ಯಾವ ಟಫ್ ವಿಷಯಗಳಿದಾವೆ, ಯಾವೆಲ್ಲ ಸರಳ ವಿಷಯಗಳಿದಾವೆ, ಕೆಲವೊಂದು ಟೈಮ್ ಮಾಡ್ಕೊಂಡು ಹೆಚ್ಚು ಟೈಮ್ ಅನ್ನ ಕೊಟ್ಟು ಆ ವಿಷಯಗಳನ್ನ ಸರಳ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಮುಂದಿನ ಕಮೆಂಟ್ಗೆ ಹೋಗ್ತೀನಿ. ಯಾವ ವಿದ್ಯಾರ್ಥಿ ಕಮೆಂಟ್ ಮಾಡಿದ್ದಾನೆ ಅಂತ ನೋಡ್ತಾ ಹೋದಾಗ ಇಲ್ಲಿ ಮಹಮೂದ್ ಎನ್ನುವಂತ ಒಬ್ಬ ವಿದ್ಯಾರ್ಥಿ ಕಮೆಂಟ್ ಮಾಡಿದ್ದಾರೆ. ಏನಂತಂದ್ರೆ, sir please share the English medium copy ಅಂತಂದ್ರೆ, ನಾನಿಲ್ಲಿ second P U C sociology mid ಟರ್ಮ್ಗೆ ಸಂಬಂಧಪಟ್ಟಂತ ಒಂದು ವಿಡಿಯೋವನ್ನು ಮಾಡಿದ್ದೆ. ಅದನ್ನು ಅವರು ಇಂಗ್ಲಿಷ್ ವರ್ಷನ್ ಆಗಿ ನಮಗೆ ಅಪ್ಲೋಡ್ ಮಾಡಿ ಅಂತ ಹೇಳಿದ್ರು. ಸೊ ಕಾಲಾಂತ ಕಾರಣದಿಂದ ನಮಗೆ ಅಪ್ಲೋಡ್ ಮಾಡ್ಲಿಕ್ಕಾಗಿಲ್ಲ, ಆ ಮೊಹಮ್ಮದ್ ಅವರೇ ಕ್ಷಮಿಸಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ನಿಮಗೆ ಪೂರ್ವ ಸಿದ್ಧತಾ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಮತ್ತು ಆನ್ಯುವಲ್ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಎಲ್ಲ ಒಂದು ಇಂಗ್ಲಿಷ್ ಮೀಡಿಯಂ ಮತ್ತು ಕನ್ನಡ ಮಾಧ್ಯಮದ ಎಲ್ಲ ವಿಡಿಯೋಗಳನ್ನ ನಮ್ಮ ಆದಷ್ಟು ನಮ್ಮ ಚಾನಲ್ ಮುಖಾಂತರ ನಿಮಗೆ ತಲುಪಿಸುವಂತ ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ವಿಡಿಯೋ ಲೈಕ್ ಆದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಮೂಲಕ ಎಲ್ಲರೂ ದಯವಿಟ್ಟು ತಿಳಿಸ್ಬೇಕು ಅಂತ ಹೇಳ್ತೀನಿ. ಇನ್ನು ಮುಂದಿನ ಕಮೆಂಟ್ ಅನ್ನು ನಾನು ಓದ್ತಾ ಹೋಗ್ತೀನಿ ನೋಡಿ. ಇನ್ನು ಪ್ರಥಮ P U C history mid term exam ಒಂದು ಆ ಒಂದು ಕ್ವಶನ್ ಪೇಪರ್ ಅನ್ನು ನಾನು ನಮ್ಮ ವಿಡಿಯೋದಲ್ಲಿ ಹಾಕಿದ್ದೆ. ಸರ್ ಅಡ್ವಾನ್ಸ್ ಕ್ವಶನ್ ಕೊಡ್ರಿ ಸರ್ ಪ್ಲೀಸ್. ಓಕೆ, ರಾಜಶೇಖರ್ ಅನ್ನುವಂತ ಒಬ್ಬ ವಿದ್ಯಾರ್ಥಿ ಕೇಳಿದ್ದಾರೆ. ಅಡ್ವಾನ್ಸ್ ಕ್ವಶನ್ ಅಂತಂದಾಗ ನಾನೇನ್ ಮಾಡ್ತೀನಿ, ಅಡ್ವಾನ್ಸ್ ಕ್ವಶನ್ಗೋಸ್ಕರ ಎಲ್ಲಾ ಒಂದು ಬ್ಲೂ ಪ್ರಿಂಟ್ ಅನ್ನು ಆಧಾರವಾಗಿಟ್ಟುಕೊಂಡು ಯಾವ ಪ್ರಶ್ನೆಗಳು ನಿಖರವಾಗಿ ನಿಮ್ಗೆ ಆನ್ಯುವಲ್ ಎಕ್ಸಾಮ್ಗೆ ಬರ್ತವೆ ಅದೇ ಪ್ರಶ್ನೆಗಳನ್ನೇ ನಾನು ಈಗ ನಾನು ರೆಡಿ ಮಾಡ್ತಾ ಇದ್ದೀನಿ. ಈಗ ಪೂರ್ವ ಸಿದ್ಧತೆ ಇನ್ನೇನು ಕೆಲವು ದಿನಗಳ ನಂತರ ನಿಮ್ಗೆ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಬರುವಂತಹ ಫಿಕ್ಸ್ಡ್ ಮತ್ತು ಅಡ್ವಾನ್ಸ್ ಕ್ವಶನ್ಗಳು ಬರ್ತವೆ. ವರಿ ಮಾಡಬೇಡಿ ರಾಜೇಶ್ ಅವರೇ, ನಿಮಗೊಂದು ನಮ್ಮ ಕಡೆಯಿಂದ ಥಂಬ ಅಂತ ಹೇಳ್ತೀವಿ. ಇನ್ನು ಮುಂದಿನ ಕಮೆಂಟ್ ಅನ್ನ ಓದ್ತೀನಿ ನಾನು. ಸೊ ಇಲ್ಲಿ ಪ್ರಥಮ ಪಿ ಯು ಸಿ ಅರ್ಥಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ first P U C economics annual exam ಈ ಒಂದು ಎಕ್ಸಾಮ್ ಕ್ವಶನ್ ಪೇಪರ್ ನಾನು ಆಲ್ರೆಡಿ ಪ್ಲೇ ಲಿಸ್ಟ್ ಅಲ್ಲಿ ಇದೆ, ಹೋಗಿ ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ಅಲ್ಲಿ ಗೌಡಪ್ಪ ಹಾದಿಮನಿ ಎನ್ನುವಂತ ವಿದ್ಯಾರ್ಥಿ ಅನ್ನ ಹೇಳಿದ್ದಾರೆ. Thank you sir so much, really it's very helpful ಅಂತ ಹೇಳಿದ್ದಾರೆ. ಸೊ ಇದಕ್ಕೆಲ್ಲಾ ಕಾರಣೀಭೂತರು ತಾವುಗಳು, ವಿದ್ಯಾರ್ಥಿ ಮಿತ್ರರು ಮತ್ತು ಹೇಳ್ತೀನಿ. ಯಾಕಂದ್ರೆ ನಮ್ ಚಾನಲ್ ಈಗ ಸುಮಾರು ಆರು ಸಾವಿರ ಸಬ್ಸ್ಕ್ರೈಬರ್ ಪಡಿತಾರೆ ಅಂತಂದ್ರೆ ಅದಕ್ಕೆ ಬೇರೆ ಯಾರೂ ಕಾರಣೀಭೂತರಲ್ಲ, ಅವೆಲ್ಲರೂ ನೀವು ಅಂತ ಹೇಳ್ತೀನಿ. ಯಾಕಂದ್ರೆ ನಿಮ್ಮ ಒಂದು ಸಹಾಯ, ನಿಮ್ಮ ಒಂದು ಮೆಚ್ಚುಗೆ, ನಿಮ್ಮ ಒಂದು ಬೆನ್ನ ತಟ್ಟುವಿಕೆ ನನಗೆ ಬಹಳ ಇಷ್ಟ ಆಯ್ತು. ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟು ಸಹ ಮಾಡ್ತಾ ಇದ್ದೀರಿ. ಇದೇ ರೀತಿ ಕಮೆಂಟ್ ಅನ್ನ ಮಾಡಿ ನಿಮ್ಮ ಅನಿಸಿಕೆಗಳನ್ನ ನಮ್ಮ ಚಾನಲ್ ಮುಖಾಂತರ ಹಂಚಿಕೊಳ್ಳಿ. ನಮ್ಮದೊಂದು ಕುಟುಂಬ, ಈ ಕುಟುಂಬದ ಎಲ್ಲರೂ ಸದಸ್ಯರು, ಹಾಗಾಗಿ ಯಾರು ದೊಡ್ಡವರಲ್ಲ ಯಾರು ಚಿಕ್ಕವರಲ್ಲ, ನಿಮಗೆ ಅನಿಸಿಕೆ ಬಂದಂತಹ ಸಮಸ್ಯೆಗಳನ್ನ ಪ್ರಶ್ನೆಗಳನ್ನ ನಮ್ಮ ಚಾನಲ್ ಮುಖಾಂತರ ನೀವು ಕೇಳಿ ಅಂತ ಹೇಳ್ತೀನಿ. ಇನ್ನು ಮುಂದಿನ ನಾನು ಕಮೆಂಟ್ ಮೂಲಕ ಕಮೆಂಟ್ ಓದ್ತಾ ಹೋಗ್ತೀನಿ. Second P U C history mid term question paper ಎರಡ್ ಸಾವಿರದ ಇಪ್ಪತ್ತೈದು ನಾನು ಬಿಟ್ಟಿದ್ದೆ. ಮಿಡ್ ಟರ್ಮ್ ಕ್ವಶನ್ ಪೇಪರ್ಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋನ ಮಾಡಿದ್ದೀನಿ ನಾನು ಇದನ್ನ. ಈ ಮಿಡ್ ಟರ್ಮ್ಗೆ ಸಂಬಂಧಪಟ್ಟ ಅನು ಅನುಶೀಕೆಗಳನ್ನ ಮತ್ತು ಕಮೆಂಟ್ ಮೂಲಕ ಯಾವ ರೀತಿ ಹೇಳಿದ್ದಾರೆ ಅಂತಂದ್ರೆ, ಸರ್ ದಯವಿಟ್ಟು ಇಂಗ್ಲಿಷ್ ಮೀಡಿಯಂನ ಹಾಕಿ ಸರ್ ಅಂತ ಹೇಳಿದ್ದಾರೆ ನಿತಿನ್ ಶೆಟ್ಟಿ ಅಂತ ಹೇಳಿ. ಶೆಟ್ಟಿ ಅವರೇ, ಅವಶ್ಯವಾಗಿ ನಾನೇನ್ ಮಾಡ್ತೀನಿ, ಇನ್ ಮುಂದೆ ಇಂಗ್ಲಿಷ್ ಮೀಡಿಯಂ ಪ್ರಶ್ನೆ ಪತ್ರಿಕೆಯನ್ನ ಅದು ಹಿಸ್ಟ್ರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಾಕ್ತೀನಿ ಅಂತ ಹೇಳ್ತೀನಿ. ಸೊ ಇನ್ನು ಮುಂದಿನ ಕಮೆಂಟ್ ಅನ್ನ ನೋಡಿದಾಗ, ನೆಕ್ಸ್ಟ್ ಕಮೆಂಟ್ ಅನ್ನ ನೋಡಿದಾಗ ಹಿಸ್ಟ್ರಿ ಮಿಡ್ ಟರ್ಮ್ ಎಕ್ಸಾಮ್ ಸಂಬಂಧಪಟ್ಟಂತೆ ಪಲ್ಲವಿ ಅವರು ಒಂದು ಕಮೆಂಟ್ ಅನ್ನ ಮಾಡಿದ್ದಾರೆ. ಹಾಯ್ ಪಲ್ಲವಿ ಅವರೇ, English medium question paper sir please. ಇವರು ಸಹ ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿನಿ ಆಗಿದ್ರಿಂದ ತಮ್ಮ ಅನಿಸಿಕೆಯನ್ನ ಹಂಚ್ಕೊಂಡಿದ್ದಾರೆ. ಗುಡ್, ವೆರಿ ಗುಡ್. ನಿಮ್ಗೆ ನಮ್ಮ ಕಡೆಯಿಂದ ಒಂದು ಥಂಬನ್ನ ಹೇಳ್ತೀನಿ. ಯಾಕಂದ್ರೆ ಆದಷ್ಟು ನಾನು ಇನ್ನು ಮುಂಬರುವಂತದಲ್ಲಿ ಇಂಗ್ಲಿಷು ಮತ್ತು ಕನ್ನಡ ಎರಡನ್ನ ಕೊಡುವಂತ ಸಾಧ್ಯತೆ ನಮ್ಮ ಚಾನೆಲ್ ಮುಖಾಂತರ ನಿಮಗೆ ನಾವು ಕೊಡ್ತೀವಿ ಅಂತ ಹೇಳ್ತೀನಿ, ಭರವಸೆಯನ್ನ. ಇನ್ನು ಮುಂದಿನ ಕಮೆಂಟು, ನೆಕ್ಸ್ಟ್ ಕಮೆಂಟ್ ಅನ್ನ ಹೋಗ್ತೀನಿ ನಾನು. ಇಲ್ಲಿ ಗೌತಮ್ ಅಂತ ಹೇಳಿ ಒಬ್ಬರು ವಿದ್ಯಾರ್ಥಿ ಹೇಳಿದ್ದಾರೆ, ಹಿಸ್ಟ್ರಿ ಪೇಪರ್ ನೀವು ಹೇಳಿದ ತರಾನೇ ಇತ್ತು ಸರ್, thank you ಅಂತ ಹೇಳ್ತಾರೆ. ಸೊ ಇದರ ಶ್ರಮ ನಿಮ್ಗೆ ಹೋಗ್ಬೇಕು. ಯಾಕಂತಂದ್ರೆ ನಾವು ನಮ್ಮ ಚಾನಲ್ ಮುಖಾಂತರ ಬಾರಿ ಬಾರಿನೇ ಹೇಳ್ತಾ ಇರ್ತೀವಿ. ಯಾಕಂತಂದ್ರೆ ನಮ್ಮ ಚಾನಲ್ ನಿಮ್ಗೆ ಕೊಡುವಂತಹ ಪ್ರಶ್ನೆಗಳು ಮರಳಿ ಮರಳಿ ಬಂದಿರುವಂತಹ ಕ್ವಶನ್ಗಳನ್ನೇ ತೆಗೆದುಕೊಂಡು ಬಂದಿರ್ತೀನಿ. ಸೊ ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಗೌತಮ್ ಅವರೇ. ಯಾಕಂದ್ರೆ ಅವರು ಆಲ್ರೆಡಿ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಾರೆ ಮತ್ತು ಹಿಸ್ಟ್ರಿ ಪೇಪರ್ ಬರೆದಿದ್ದಾರೆ. ಅಲ್ಲಿ ಕ್ವಶನ್ಗಳು ನಾವು ಹೇಳುವಂತದ್ದನ್ನೇ ಬಂದಿವಿ. ಸೊ ತುಂಬಾ ಧನ್ಯವಾದಗಳು ನಿಮ್ಮ ಅನಿಸಿಕೆಯನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ. ಇನ್ನು ನೆಕ್ಸ್ಟ್ ಕಮೆಂಟ್ ಅನ್ನ ಓದ್ತೀನಿ ನಾನು. Second P U C political science ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಮಿಡ್ ಟರ್ಮ್ ಒಂದು ಇಂಪಾರ್ಟೆಂಟ್ ಕ್ವಶನ್ ವಿಡಿಯೋನ ಮಾಡಿದ್ದೆ ನಾನು, ಪ್ಲೇ ಲಿಸ್ಟ್ ಅಲ್ಲಿ ಇದೆ. Question with answer hockey sir please ಅಂತೇಳಿ ಅಪ್ಪು ಅನ್ನೋರು ಕಮೆಂಟ್ ಮಾಡಿದ್ದಾರೆ. ಹಾಯ್ ಅಪ್ಪು ಅವರೇ, ಖಂಡಿತವಾಗ್ಲೂ ನಿಮಗೆ ಆನ್ಯುವಲ್ ಎಕ್ಸಾಮ್ ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಈ ಕ್ವಶನ್ ವಿತ್ ಆನ್ಸರ್ ಪ್ರಾಡಕ್ಟ್ ಅನ್ನ ನಾನು ಕೊಡುವಂತ ಸಾಧ್ಯತೆ ಜಾಸ್ತಿ ಮಾಡ್ತೀನಿ ಅಂತ ಹೇಳ್ತೀನಿ. ಕೆಲವೊಂದ್ ಸಾರಿ ನಾವು ಕ್ವಶನ್ ಗಳನ್ನ ಸಮಯಕ್ಕೆ ತಕ್ಕಂತೆ ಬರೀ ಕೇವಲ ಕ್ವಶನ್ ಗಳನ್ನ ಕೊಟ್ಟಿರ್ತೀವಿ. ಸೊ ಇನ್ನು ಮುಂದೆ ಹಾಗಲ್ಲ, ನಿಮಗೆ ಕ್ವಶನ್ ವಿತ್ ಆನ್ಸರ್ ಅನ್ನ ಕೊಡ್ತೀನಿ, ನಮ್ಗೆ ಭರವಸೆಯನ್ನ ಕೊಡ್ತೀನಿ ಅಂತ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಕಮೆಂಟ್ ಅನ್ನ ನೋಡೋಣ ನಾವು. First P U C Kannada fixed question with answer mid term question paper ಅಂತ ಒಂದು ಒಂದು ವಿಡಿಯೋನ ಮಾಡಿದ್ದೆ ನಾನು. ಅತಿ ಹೆಚ್ಚು ವಿದ್ಯಾರ್ಥಿಗಳು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೆ ಪಡಿಸಿದ್ದೀರಿ. ಸೊ ನನ್ನ ಹೃದಯ ತುಂಬಿ ನಿಮಗೆ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ ನಾನು. ಯಾಕಂತಂದ್ರೆ ನೀವು ಹೇಳಿದ್ದು ಯಾವ ಆ ಪ್ರಶ್ನೆಗಳು ಸಹ ಬಂದಿಲ್ಲ ಅಂತೇಳಿ ಕೆಲವು ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ದೀರಿ. ಸೊ ದಯವಿಟ್ಟು ಚಿಂತಿಸಬೇಡಿ, ಕೆಲವು ಪ್ರಶ್ನೆಗಳು ಕೆಲವು ಡಿಸ್ಟಿಕ್ಗೆ ಬರ್ತವೆ, ಇನ್ನೊಂದು ಕೆಲವು ಡಿಸ್ಟಿಕ್ಗೆ ಸಂಬಂಧಪಡೋದಿಲ್ಲ. ಬಟ್ ಐದು ಮತ್ತು ಹತ್ತು ಅಂಕದ ಪ್ರಶ್ನೆಗಳು ಕಡ್ಡಾಯವಾಗಿ ಬರ್ತವೆ ಅಂತ ಹೇಳ್ತೀನಿ ನಾನು. ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ, ಈ ವಿಡಿಯೋದಲ್ಲಿ ಸಹ ನಿಮ್ಗೆ ಹೇಳ್ಕೊತಾ ಹೋಗ್ತೀನಿ. ಸೊ ನೆಕ್ಸ್ಟ್ ಕಮೆಂಟ್ ಅನ್ನ ಓದ್ತಾ ಹೋಗ್ತೀನಿ ನಾನು. ಇಲ್ಲಿ ಪ್ರಥಮ ಪಿ ಯು ಸಿಗೆ ಸಂಬಂಧಪಟ್ಟಂತೆ ರಾಜ್ ಅವರು ಮತ್ತೆ ಹೇಳಿದಾರೆ, ಸರ್ ಸೂಪರ್ ಸರ್ ಸೂಪರ್. ನಾನಲ್ಲ ಕಣ್ರಿ, ನೀವೆಲ್ಲರೂ ಸೂಪರ್. ಯಾಕಂದ್ರೆ ನೀವು ನಿಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರಲ್ಲ, ಬಹಳ ಸಂತೋಷ ವ್ಯಕ್ತ ಆಗ್ತಿದೆ ನಮ್ಗೆ. ಯಾಕಂದ್ರೆ ನಮ್ಮ ಖುಷಿಯನ್ನ ಆ ವ್ಯಕ್ತಪಡಿಸ್ಲಿಕ್ಕೆ ಪದಗಳೇ ಸಾಲ, ಅಷ್ಟೊಂದು ನಮ್ಗೆ ಖುಷಿ ಆಗ್ಬಿಟ್ಟದೆ. ಯಾಕಂದ್ರೆ ನಮ್ ಚಾನಲ್ ಒಂದು ಚಿಕ್ಕ ಚಾನಲ್ಗೆ ನೀವೆಲ್ಲ ಎಷ್ಟು ಎಷ್ಟೊಂದು ಪ್ರೀತಿ ವಿಶ್ವಾಸವನ್ನ ಕೊಡ್ತಾ ಇದ್ದೀರಲ್ಲ, ಬಹಳ ಖುಷಿ ಆಯ್ತು. ನೆಕ್ಸ್ಟ್ ಕಮೆಂಟ್ಗೆ ಹೋಗೋಣ ನಾವು. Second P U C history mid term ಮತ್ತೊಂದು ಬಿಟ್ಟಿದ್ದೆ. ಅಲ್ಲಿ ಭಾಗ್ಯ ಅನ್ನುವಂತ ವಿದ್ಯಾರ್ಥಿನಿ ಬಹಳ ಒಳ್ಳೆ ಕಮೆಂಟ್ ಮಾಡಿದ್ದಾರೆ. ಟೂ ಮಾರ್ಕ್ಸ್ ಇಂಪಾರ್ಟೆಂಟ್ ಕ್ವಶನ್ ಹಾಕಿ ಸರ್ ಅಂತ ಹೇಳಿದ್ದಾರೆ. Good, very good question sir. ನಾನು ಟೂ ಮೇ ಟೂ ಮಾರ್ಕ್ಸ್ ಕ್ವಶನ್ ನಿಮ್ಗೆ ಹಾಕ್ತೀನಿ compulsory. One marks question, two marks question, five marks question, ten marks question ಎಲ್ಲದರ ಸಪರೇಟ್ ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ ನಾನು. ಸೊ ನಿಮಗೂ ನಾನು ಹ್ಯಾಟ್ಸಪ್ ಅನ್ನ ಹೇಳ್ತೀನಿ. ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋಣ.
ಪ್ರಥಮ ಪಿ ಯು ಸಿ ಇತಿಹಾಸ ಸಂಬಂಧಪಟ್ಟಂತೆ ಹೋದ ವರ್ಷ ಒಂದು ಕ್ವಶನ್ ಪೇಪರ್ ನಾನು ಬಿಟ್ಟಿದ್ದೆ. ಅಲ್ಲಿ ಕಾವ್ಯ ಅನ್ನುವಂಥ ವಿದ್ಯಾರ್ಥಿನಿ ಬಹಳ ಒಳ್ಳೆ ಕ್ವಶನ್ ಅನ್ನು ಮಾಡಿದ್ದಾರೆ. ಸರ್, ನನಗೆ ಜಿಯೋಗ್ರಫಿ ಪೇಪರ್ ಅಂಡ್ ಆನ್ಸರ್ ಹಾಕಿ ಮತ್ತೆ ಮೈಸೂರು ಡಿಸ್ಟ್ರಿಕ್ಟ್ ಪೇಪರ್ ಆಗಿರ್ಲಿ ಅಂತ ಹೇಳಿದ್ದಾರೆ. ಆ ನಾನಿಲ್ಲಿ ಕಾವ್ಯ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಪ್ರಾಬಬ್ಲಿ ನನ್ಗೆ ಯಾವ ಡಿಸ್ಟಿಕ್ ಅಂತ ನಾನು ನಿರ್ಧಾರವಾಗಿ ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ಕೆಲವೊಂದ್ ಸಾರಿ ಅದೇ ಡಿಸ್ಟಿಕ್ ನ ಕ್ವಶನ್ಗಳು ನನ್ಗೆ ಸಿಕ್ಕರೆ, ಲಭ್ಯವಾದ್ರೆ ಆ ಕ್ವಶನ್ ಅನ್ನ ನಿಮ್ಗೆ ಕೊಡುವಂತ ಸಾಧ್ಯತೆ ನಾನು ಹೆಚ್ಚಿಗೆ ಪಡ್ತೀನಿ. ಸೊ ಇನ್ನೊಂದು ವಿದ್ಯಾರ್ಥಿಗಳಲ್ಲಿ ಹೇಳೋಕೆ ಇಷ್ಟಪಡ್ತೀನಿ ಏನು ಅಂತಂದ್ರೆ, ನಮ್ಮ Telegram ಗ್ರೂಪ್ ಅನ್ನ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ಗೆ ಹೋಗಿ ನಿಮ್ಮ ಡಿಸ್ಟಿಕ್ ಕ್ವಶನ್ ಪೇಪರ್ ಏನಾಗಳಿದ್ರೆ, ಒಂದ್ ವೇಳೆ ಇದ್ರೆ ಆ ಪೇಪರ್ಗಳನ್ನ ನಮ್ಮ Telegram ಗ್ರೂಪಿಗೆ ಶೇರ್ ಮಾಡಿ ಅಥವಾ ನೀವು ಅಪ್ಲೋಡ್ ಮಾಡಬಹುದು. ಯಾಕಂತಂದ್ರೆ ನಿಮ್ಮ ಕ್ವಶನ್ಗೆ ನಾನು ಕೀ ಆನ್ಸರ್ ಕೊಡುವಂತ ಸಾಧ್ಯತೆ ಹೆಚ್ಚು ಮಾಡ್ತೀನಿ ಅಂತ ಹೇಳ್ತೀನಿ. Thanks ಕಾವ್ಯ ಅವರೇ, ನಿಮ್ಮ ಅನಿಸಿಕೆಗಳು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ. ಇನ್ನು ನೆಕ್ಸ್ಟ್ ಕ್ವಶನ್ ಅನ್ನು ನೋಡಿದಾಗ, ಇನ್ನು ಕಾಮರ್ಸ್ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕಿಶೋರ್ ಕುಮಾರ್ ಅನ್ನುವಂಥವ್ರು, ಕುಂಬಾರ್ ಅನ್ನುವಂಥ ವಿದ್ಯಾರ್ಥಿನಿ ಬೆಸ್ಟ್ ಒಂದು ಕ್ವಶನ್ ಕೇಳಿದ್ದಾರೆ. Sir, account most important question ಹಾಕಿ ಸರ್. Very good. ಇನ್ನ ನಾನು ಇನ್ನು ಕೆಲವು ದಿನಗಳಲ್ಲಿ ನಿಮ್ಗೆ ಅಕೌಂಟು ಪ್ಲಸ್ ಬಿಸ್ನೆಸ್ ಸ್ಟಡಿ ಅತಿ ಹೆಚ್ಚು ಪ್ರಾಬಬ್ಲಿ ಜಾಸ್ತಿ ಕೊಡುವಂತ ಸಾಧ್ಯತೆಯನ್ನ ನಾನು ಮಾಡ್ತೀನಿ ಅಂತ ಹೇಳ್ತೀನಿ. ನಾನೆಲ್ಲರೂ ಕೈ ಕೈ ಮುಗಿದು ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ನಾನು ನಮ್ಮ ಚಾನಲ್ ಅನ್ನ ಸ್ವಲ್ಪ ಬೆಳೆಸಿ, ನಮ್ಮ ಜೊತೆ ನೀವು ಸದಾ ಹೀಗೆ ಇರಿ ಅಂತ ಹೇಳಿ ನಿಮ್ಮ ಸ್ನೇಹಿತರಿಗೂ ಅತಿ ಹೆಚ್ಚು ವಿಡಿಯೋಗಳನ್ನ ಶೇರ್ ಮಾಡಿ. ನಾನು ನಿಖರವಾದ ಮಾಹಿತಿಯನ್ನ ಕೊಡ್ಲಿಕ್ಕೆ ಜಾಸ್ತಿ ಇಷ್ಟಪಡ್ತೀನಿ, ಅದಕ್ಕೆ ನಿಮ್ಮ ಬೆಂಬಲ ಬೇಕು ಅಂತ ಹೇಳ್ತೀನಿ. ಇನ್ನು ಮುಂದಿನ ಕಮೆಂಟ್ ನೋಡಿದಾಗ ಸೆಕೆಂಡ್ ಪಿ ಯು ಸಿ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ, sir history English medium second P U C upload ಅಂತ ಹೇಳಿ ಆ ಶರತ್ ಅವ್ರು ಕೇಳಿದ್ದಾರೆ. ಶರತ್ ಅವರೇ, ಖಂಡಿತವಾಗ್ಲೂ ನಾನೇನ್ ಮಾಡ್ತೀನಿ ಅಂತಂದ್ರೆ ಇಂಗ್ಲಿಷ್ ಮೀಡಿಯಂ ಅಲ್ಲಿ ನಿಮ್ಗೆ ಹಿಸ್ಟ್ರಿ ಒಂದು ಪ್ರಾಬಬ್ಲಿ ಕೊಡುವಂತ ಸಾಧ್ಯತೆಯನ್ನ ಮಾಡ್ತೀನಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಕಮೆಂಟ್ ಅನ್ನ ನೋಡ್ತಾ ಹೋದಾಗ ಬಿಸಿನೆಸ್ ಸ್ಟಡಿಗೆ ಸಂಬಂಧಪಟ್ಟಂತೆ ಒಂದು ಕ್ವಶನ್ ಹಾಕಿದ್ದೆ ನಾನು, ಪ್ರಶ್ನೆ ಒಂದು ವಿಡಿಯೋ ಹಾಕಿದ್ದೆ. ಅಲ್ಲಿ ಆ ಶಂಭವ್ ಅಂದ್ರೆ ಶಂಭು ಅಂತ ಹೇಳಿ ಒಬ್ರು ವಿದ್ಯಾರ್ಥಿ ಒಂದು ಕಮೆಂಟ್ ಅನ್ನ ಮಾಡಿದ್ದಾರೆ. Sir, com account question paper ಹಾಕಿ ಸರ್, ನೀವು ಹಾಕಿರುವ ಎಲ್ಲಾ ಪ್ರಶ್ನೆಗಳು ತುಂಬಾ ಮುಖ್ಯವಾಗಿದ್ದಾವೆ, ಹಾಗಾಗಿ ಅಕೌಂಟ್ ಕ್ವಶನ್ ಪೇಪರ್ ಹಾಕಿ ಸರ್ ಅಂತ ಹೇಳಿದ್ದಾರೆ. ಸೊ ತುಂಬಾ ತುಂಬಾ ಧನ್ಯವಾದಗಳು ನಿಮ್ಗೆ. ನಾನು ಹಾಕಿರುವಂತಹ ಕ್ವಶನ್ಗಳು ಬಹಳ ಇಂಪಾರ್ಟೆಂಟು ಅಂತ ಹೇಳಿ ನೀವೆಲ್ಲ ಹೇಳೋದ್ರಿಂದ ಎಷ್ಟು ಖುಷಿ ಅನಿಸ್ತದೆ ಅಂತಂದ್ರೆ, ಇನ್ನಷ್ಟು ನಿಮಗೋಸ್ಕರ ಏನಾದ್ರೂ ಕೆಲಸ ಕಾರ್ಯಗಳನ್ನ ಮಾಡಬೇಕು, ಇನ್ನಷ್ಟು ನಿಮಗೋಸ್ಕರ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ಬೇಕು, ಅವುಗಳ ಬಗ್ಗೆ ಹೆಚ್ಚೆಚ್ಚು ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಉತ್ಸಾಹ ನಿಮ್ಮಿಂದ ಈ ರೀತಿ ದೊರೀತದೆ ಅಂತ ಹೇಳ್ತೀನಿ. ಸೊ ಮುಂದಿನ ಒಂದು ಕಮೆಂಟ್ ಅನ್ನ ಓದೋಣ. ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಆ ಭೂದೇಪ ಅಂತ ಹೇಳಿ ಒಬ್ಬ ವಿದ್ಯಾರ್ಥಿ ಹೇಳಿದ್ದಾರೆ, ಸರ್ ಬ್ಲೂ ಪ್ರಿಂಟ್ ಇದ್ರೆ ಹಾಕಿ ಅಂತ ಹೇಳಿ. ಖಂಡಿತವಾಗ್ಲೂ ನಿಮಗೆ ಎಲ್ಲಾ ವಿಷಯಗಳ ಬ್ಲೂ ಪ್ರಿಂಟ್ ಅನ್ನ ನಮ್ಗೆ ನಾನು ಕೊಡ್ಲಿಕ್ಕೆ ಬಯಸ್ತೀನಿ, ಇನ್ಮೇಲೆ ಈ ವಿಡಿಯೋಗಳನ್ನ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಮುಂದಿನ comment next second P U C history mid term question paper ಈ ಒಂದರಲ್ಲಿ ಭಾಗ್ಯ ಅನ್ನೋರು ಮತ್ತೆ ಕಮೆಂಟ್ ಮಾಡಿದ್ದಾರೆ, five marks and ten marks important ಕೂಡ ಹಾಕಿ ಸರ್.
ರಿಕ್ವೆಸ್ಟ್ಲಿ ಅಂತ ಹೇಳಿದ್ದಾರೆ. ರಿಕ್ವೆಸ್ಟ್ ಮಾಡುವಂತಹ ಸಾಧ್ಯತೆ ಬೇಡ ಭಾಗ್ಯವರೇ, ನಿಮ್ಗೆ ಖಂಡಿತವಾಗ್ಲೂ ನಾನು ಐದು ಮತ್ತು ಹತ್ತು ಅಂಕದ ಇತಿಹಾಸ ಸಂಬಂಧಪಟ್ಟಂತೆ ಕಡ್ಡಾಯವಾಗಿ ಮತ್ತು ಕೆಲವು ವಿಡಿಯೋಗಳನ್ನು ಮಾಡಿದ ಪ್ಲೇ ಲಿಸ್ಟ್ ಅಲ್ಲಿ ಇದ್ದಾವೆ, ಹೋಗಿ ನೋಡ್ಕೊಳ್ಳಿ ಅಂತೇಳಿ. ನನ್ನ ವಿದ್ಯಾರ್ಥಿಗಳು ನಾನು ಹೇಳೋದಿಷ್ಟೇ, ನಿಮ್ಮದೊಂದು ಗೋಲ್ ಇರಬೇಕು, ಗೋಲಿನ ಮುಂದೆ ಒಂದು ದೊಡ್ಡ ಗುರಿ ಇರಬೇಕು. ಆ ಗೋಲು ಮತ್ತು ಗುರಿಗೆ ಸಂಬಂಧಪಟ್ಟಂತೆ ನಿಮ್ಮ ಪ್ರಯತ್ನ ಇರಬೇಕು. ನಮ್ಮ ಚಾನಲ್ ಹೇಳ್ತದೆ ಹಂಡ್ರೆಡ್ ಪರ್ಸೆಂಟ್ ಯಾರು ಪ್ರಯತ್ನಿಸ್ತಾರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತಾರೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಕಮೆಂಟ್ಗೆ ಹೋಗೋಣ. ಇಲ್ಲಿ ಹಿಂದಿ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜ್ಕುಮಾರ್ ಅನ್ನೋರು ಒಂದು ಪ್ರಶ್ನೆ ಮಾಡಿದ್ದಾರೆ, sir physics question paper send ಮಾಡಿ ವಿಜಯಪುರ ಅಂತ ಹೇಳಿ. ಸೊ ಖಂಡಿತವಾಗ್ಲೂ ನಮಗೆ ಸೈನ್ಸ್ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ, ಕನ್ನಡ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಅದು ಆರ್ಟ್ಸು ಕಾಮರ್ಸ್ ಯಾವುದೇ ಆಗಿರಲಿ ಅವುಗಳನ್ನ ಕೊಡುವಂತಹ ಪ್ರಯತ್ನ ಮಾಡ್ತೀನಿ ರಾಜ್ಕುಮಾರ್ ಅವರೇ ಅಂತ ಹೇಳ್ತೀನಿ. ನೆಕ್ಸ್ಟ್ ಕಮೆಂಟ್ ಅನ್ನ ನೋಡೋಣ. ಇಲ್ಲಿ ಸೆಕೆಂಡ್ ಪಿ ಯು ಸಿ ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತೆ ರಾಹುಲ್ ಅನ್ನೋರೊಂದು ಪ್ರಶ್ನೆಯನ್ನ ಹೇಳಿದ್ದಾರೆ, ಸರ್ ಇಂಪಾರ್ಟೆಂಟ್ ಕ್ವಶನ್ ಬಿಡಿ ಸರ್. ಖಂಡಿತವಾಗ್ಲೂ ನಿಮ್ಗೆ ಇಂಪಾರ್ಟೆಂಟ್ ಕ್ವಶನ್ಗಳನ್ನೇ ಬಿಟ್ಟಿದ್ದೀನಿ. ಪ್ಲೇ ಲಿಸ್ಟ್ ಅಲ್ಲಿ ಬಹಳಷ್ಟು ವಿಡಿಯೋಗಳು ಎಕನಾಮಿಕ್ಸ್ಗೆ ಸಂಬಂಧಪಟ್ಟಿದ್ದಾವೆ. ರಾಜ್ ಅವರೇ, ರಾಹುಲ್ ಅವರೇ, ನೀವು ಹೋಗಿ ಅದನ್ನ ಗಮನಿಸಿ ಅಂತ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಕ್ವಶನ್ ಅನ್ನ ಓದೋಣ. Second P U C political science ಸಂಬಂಧಪಟ್ಟಂತೆ ಒಂದು ವಿಡಿಯೋ ಮಾಡಿದ್ದೆ. ಅಲ್ಲಿ ಆ ಮೌಲಾ ಸಾಬ್ ಅನ್ನುವಂತ ಒಬ್ಬ ವಿದ್ಯಾರ್ಥಿ ಒಂದು ಕ್ವಶನ್ ಅನ್ನ ಕೇಳಿದ್ದಾರೆ. Sir thank you, heart shape ಅನ್ನ ಹಾಕಿದ್ದೀರಿ, ನಿಮಗೆ ನನ್ನ ಹೃದಯದಿಂದ ನನ್ನ ಹಾರ್ಟ್ ಶೇಪ್ ಅನ್ನ ಕೊಡಕ್ಕೆ ಇಷ್ಟಪಡ್ತೀನಿ. Please economic question paper send with answer ಅಂತ ಹೇಳಿದ್ದಾರೆ. ನೀವೆಲ್ಲರೂ ಇಲ್ಲಿದ್ದೀರಿ, ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ನಾನು ನಿಮಗೆ ಎಕನಾಮಿಕ್ಸ್ ಕ್ವಶನ್ ಪೇಪರ್ ಅನ್ನ ಪ್ರೊವೈಡ್ ಮಾಡ್ತೀನಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಕ್ವಶನ್ ಅನ್ನು ನೋಡ್ತಾ ಆದಾಗ ಫಸ್ಟ್ ಪಿ ಯು ಸಿ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ ಪ್ರಜ್ವಲ್ ಅವರೊಂದು ತಮ್ಮ ಅನಿಸಿಕೆಯನ್ನು ಹೇಳ್ಕೊಂಡಿದ್ದಾರೆ. First P U C account exam question with answer hockey please ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ನಾನು ಹಾಕ್ತೀನಿ, ನೀವು ವರಿ ಮಾಡ್ಕೊಳಕ್ ಹೋಗ್ಬೇಡಿ. ಇದು ಮಿಡ್ ಟರ್ಮ್ಗೆ ನಾನು ಹಾಕಿರುವಂತಹ ವಿಡಿಯೋಗಳ ಮೇಲೆ ಬಂದಂತ ಕೆಲವು ಇಂಪಾರ್ಟೆಂಟ್ ಕಮೆಂಟ್ಗಳು, ಅವುಗಳನ್ನ ನಾನು ಇಲ್ಲಿ ತೆಗೆದುಕೊಂಡು ಬಂದಿದ್ದೀನಿ. ಕೆಲವು ವಿದ್ಯಾರ್ಥಿಗಳು ಮಾಡಿದ್ದಾರೆ, ಸರ್ ನಾವು ಮಾಡಿಲ್ಲ, ನಮ್ದು ಯಾಕೆ ಬಂದಿಲ್ಲ ಅಂತೇಳಿ ದಯವಿಟ್ಟು ಬೇಜಾರಾಗಕ್ ಹೋಗ್ಬೇಡಿ. ಎಲ್ಲರ ಕಮೆಂಟ್ಗಳನ್ನ ನಾನು ಓದಿರ್ತೀನಿ, ಅವ್ರಿಗೆಲ್ಲರಿಗೂ ನಾನು ರಿಪೀಟನ್ನೇ ಮಾಡಿರ್ತೀನಿ. ಸೊ ನೀವೆಲ್ಲರೂ ನನ್ನ ಕುಟುಂಬ ಅಂತ ಭಾವಿಸ್ತೇನೆ. ನೆಕ್ಸ್ಟ್ ಕಮೆಂಟ್ ಅನ್ನ ಓದ್ತಾ ಹೋಗ್ತೀನಿ ನಾನು. ವಿದ್ಯಾ ಅನ್ನುವಂಥ ವಿದ್ಯಾರ್ಥಿನಿ ಒಂದು ಕ್ವಶನ್ ಅನ್ನ ಕೊಟ್ಟಿದ್ದಾರೆ, ಸರ್ ಎಲ್ಲಾ ಸಬ್ಜೆಕ್ಟ್ ಪೇಪರ್ ಬಿಡಿ ಪ್ಲೀಸ್. ಖಂಡಿತವಾಗ್ಲೂ ನಾನು ಎಲ್ಲ ಕ್ವಶನ್ ಪೇಪರ್ಗಳ ಒಂದು ಪೇಪರ್ ಅನ್ನು ನಿಮ್ಗೆ ಬಿಡ್ತೀನಿ ಅಂತ ಹೇಳ್ತೀನಿ, ನೀವು ವರಿ ಮಾಡಬೇಡಿ ವಿದ್ಯಾ ಅವರೇ. ನೆಕ್ಸ್ಟ್ ಇಲ್ಲಿ ರಮೇಶ್ ಅನ್ನುವರೊಂದು ಬಹಳ ಸುಂದರವಾದಂತಹ ಕ್ವಶನ್ ಅನ್ನು ಕೇಳಿದ್ದಾರೆ, ಸರ್ ಕಮೆಂಟ್ ಬೇಡ ಸರ್, ನೀವೇ ಆನ್ಸರ್ ಹೇಳ್ಬೇಕು ಅಂತ ಹೇಳಿದ್ದಾರೆ. ರಮೇಶ್ ಅವರೇ, ಖಂಡಿತವಾಗ್ಲೂ ನಾನು ನಿಮ್ ಇನ್ಮೇಲೆ ವಿಡಿಯೋದ ಮೇಲೆ ಸಣ್ಣ ಪುಟ್ಟ ಕ್ಯೂರಿಯಾಸಿಟಿ ಸಂಬಂಧಪಟ್ಟಂತೆ ಕಮೆಂಟ್ ಮಾಡಿ ಅಂತ ಹೇಳ್ತಿರ್ತೀನಿ. ಉಳಿಕದ ಒಂದು ಸಂದರ್ಭದಲ್ಲಿ ನೀವು ವರಿ ಮಾಡ್ಕೋಬೇಡಿ, ಪ್ರತಿಯೊಂದಕ್ಕೂ ನಾನು ಉತ್ತರವನ್ನ ಕೊಡ್ತೀನಿ, ನೀವು ವರಿ ಮಾಡಬೇಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಕಮೆಂಟ್ ಅನ್ನ ಓದ್ತಾ ಹೋಗೋಣ.
First P U C political ಸೈನ್ಸ್ಗೆ ಸಂಬಂಧಪಟ್ಟಂತೆ ಮಂಜುನಾಥ್ ಅನ್ನೋರು ಒಂದೊಂದು ಕಮೆಂಟ್ ಅನ್ನು ಮಾಡಿದ್ದಾರೆ. ಸರ್, ಕನ್ನಡದು ನೀವು ಹೇಳಿದ್ದು ಬಂದಿತ್ತಿಲ್ಲ, ಸುಮ್ಮನೆ ನಿಮ್ಮ ಯೂಟ್ಯೂಬ್ ನೋಡಿ ಕಲ್ತೆ. ಸೊ ಯಾವ ರೀತಿಯ ಕಮ್ಮ ನಗೆ ಚೀಟಿಕೆಯನ್ನು ಮಾಡಿದ್ದಾರೆ. ಆದ್ರೂ ನನಗೆ ಸೆವೆಂಟಿ ಏಟ್ ಮಾರ್ಕ್ಸ್ ಬಂತು ಸರ್ ಅಂತಂದ್ರೆ ನೋಡ್ರಿ, ಈ ರೀತಿ ಕ್ವಶನ್ ಕೇಳಿದಾಗ ಖುಷಿನೂ ಆಗುತ್ತೆ, ಇನ್ನೊಂದು ಸ್ವಲ್ಪ ಆತಂಕ ಆತಂಕನೂ ಹೆಚ್ಚಾಗುತ್ತೆ. ಯಾಕಂತಂದ್ರೆ ನಿಮಗೆ ಹಂಡ್ರೆಡ್ ಮಾರ್ಕ್ಸ್ ಒಂದು ಪೇಪರ್ ಇದ್ದಾಗ ಕೇವಲ ಎಪ್ಪತ್ತೆಂಟು ಅಂಕಗಳು ಬಿತ್ತು ಅಂತಂದ್ರೆ ನಮಗೂ ಒಂದು ಸ್ವಲ್ಪ ಬೇಜಾರಾಗ್ತದೆ. ದಯವಿಟ್ಟು ಇನ್ನು ಮುಂದೆ ನಿಮ್ಗೆ ಹಂಡ್ರೆಡಕ್ಕೆ ಹಂಡ್ರೆಡ್ ಮಾರ್ಕ್ಸ್ ಸಿಗುವಂತ ಪ್ರಯತ್ನ ನಾವು ಮಾಡ್ತೀವಿ ಅಂತ ಹೇಳ್ತೀವಿ. ನೀವು ವರಿ ಮಾಡ್ಕೋಬೇಡ್ರಿ ಮಂಜುನಾಥ್ ಅವರೇ, ಖಂಡಿತವಾಗ್ಲೂ ಧೈರ್ಯದಿಂದ ಎಕ್ಸಾಮ್ ಅನ್ನ ಬರೀರಿ, ಸ್ಟಡಿಯನ್ನು ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಕಮೆಂಟ್ ಅನ್ನ ಓದ್ತಾ ಹೋಗೋಣ. ಇಲ್ಲಿ ಪ್ರಥಮ ವಿಷಯ ಅರ್ಥಶಾಸ್ತ್ರ ಸಂಬಂಧಪಟ್ಟಂತೆ ವೇದವತಿ ಅನ್ನುವಂತ ವಿದ್ಯಾರ್ಥಿನಿ ಬಹಳ ಸುಂದರವಂತ ಒಂದು ಕಮೆಂಟ್ ಅನ್ನ ಮಾಡಿದ್ದಾರೆ. ಪೊಲಿಟಿಕಲ್ ಕ್ವಶನ್ ವಿಡಿಯೋ ಮಾಡಿ ಸರ್ ಕನ್ನಡ ಮೀಡಿಯಂ ಅಲ್ಲಿ ಅಂತ ಹೇಳಿ. ಸೊ ಬಹಳಷ್ಟು ವಿದ್ಯಾವತಿ ಅವರೇ, ನಾನು ಹೇಳಕ್ಕೆ ಇಷ್ಟಪಡೋದು ಇಷ್ಟೇ ಏನಂತಂದ್ರೆ ಕನ್ನಡ ಮಾಧ್ಯಮದಲ್ಲಿ ಸಂಬಂಧಪಟ್ಟಂತ ಪೊಲಿಟಿಕಲ್ ಸೈನ್ಸ್ಗೆ ಸಂಬಂಧಪಟ್ಟಂತ ಮತ್ತು ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತ ಬಹಳಷ್ಟು ವಿಡಿಯೋಗಳು ಇಲ್ಲಿದ್ದಾವೆ. ಎಲ್ಲಿದೆ ಅಂತಂದ್ರೆ ಪ್ಲೇಲಿಸ್ಟ್ ಇದ್ದಾವೆ, ಹೋಗಿ ಅವುಗಳನ್ನ ಗಮನಿಸಿ, ಸಿಗ್ತವೆ ನಿಮ್ಗೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಕಮೆಂಟ್ ಅನ್ನ ಓದೋಣ. ಇಲ್ಲಿ ಸಿದ್ದು ಕುಂಬಾರ್ ಅನ್ನುವಂತ ವಿದ್ಯಾರ್ಥಿ ಒಂದು ಕ್ವಶನ್ ಕೇಳಿದಾರೆ ನೋಡಿ. Sir, second P U C Kannada model question paper send ಮಾಡಿ. Very good question, brilliant question ಅಂತ ಹೇಳ್ತೀನಿ. ನಾನು ಹೋದ ವರ್ಷ ಏನ್ ಮಾಡಿದೆ ಅಂತಂದ್ರೆ ಮಂಡಳಿ ಬಿಟ್ಟಂತಹ ಪ್ರತಿಯೊಂದು ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ಅನಾಲಿಸಿಸ್ ಮಾಡಿ ಕೀ ಉತ್ತರಗಳನ್ನ ಕೊಟ್ಟಿದ್ದೆ. ಪ್ಲೇ ಲಿಸ್ಟ್ ಅಲ್ಲಿ ವಿಡಿಯೋ ಇದೆ, ಹೋಗಿ ಗಮನಿಸಿಲ್ಲ ನೋಡಿ. ಸಿದ್ದು ಅವರೇ, ಇನ್ ಮುಂದೆ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ವಾರ್ಷಿಕ ಪರೀಕ್ಷೆ ಸಂಬಂಧಪಟ್ಟಂತ ಮಾಡೆಲ್ ಕ್ವಶನ್ಗಳನ್ನ ವಿಡಿಯೋಗಳನ್ನ ನಾನು ಇನ್ ಮುಂದೆ ತರ್ತೀನಿ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ನಿಮಗೊಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಮೊನ್ನೆ ಮುಂದಿನ ಒಂದು ಇಂಪಾರ್ಟೆಂಟ್ ಕಮೆಂಟ್ ಅನ್ನು ನೋಡ್ತಾ ಹೋಗೋಣ. ಇಲ್ಲಿ ಆ ಇಲ್ಲಿ ಒಂದು ಫೋಟೋನ ಹಾಕೊಂಡಿದ್ದಾರೆ. ಸೊ ಅವರು, sir, I have request to do you have lesson wise note of history in English medium, please help me, I am transport student for Hyderabad to Karnataka. ಇವರೇ ಬಾಲಾಜಿ ಅವರೇ, ಗುಡ್ ಬಾಲಾಜಿ ಅವರೇ, ವರಿ ಮಾಡ್ಕೋಬೇಡಿ. ನೀವು ಯಾವುದೇ ಡಿಸ್ಟಿಕ್ ಇಂದ ನಮ್ಮ ಕರ್ನಾಟಕಕ್ಕೆ ಬರ್ಲಿ, ಯಾವುದೇ ರಾಜ್ಯದಿಂದ ಬರ್ಲಿ, ನಿಮ್ಗೆ ನಾನು ಇಂಗ್ಲಿಷ್ ಮೀಡಿಯಂ ನೋಟ್ಸ್ ಗಳನ್ನ ಮತ್ತು ಈ ಇತಿಹಾಸ, ಹಿಸ್ಟ್ರಿ, ಎಕನಾಮಿಕ್ಸ್, ಪೊಲಿಟಿಕಲ್ ಸೈನ್ಸ್ ಎಲ್ಲ ವಿಷಯಗಳ ಒಂದು ಲೆಸನ್ ವೈಸ್ ಕ್ವಶನ್ ನೋಟ್ಸ್ ಗಳನ್ನ ಕೊಡುವಂತ ಪ್ರೊಬಬ್ಲಿ ಅವಶ್ಯಕತೆಯನ್ನು ನಾನು ಕೊಡಬಲ್ಲೆ, ಆ ಒಂದು ಭರವಸೆ ನಿಮ್ಗೆ ಕೊಡ್ತೀನಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಕಮೆಂಟ್ ಅನ್ನ ಓದೋಣ. ಇಲ್ಲಿ ಸ್ವಾಮಿ ಅಥವಾ ಸ್ವಾತಿ ಅನ್ನುವಂಥವ್ರು ಒಬ್ರು ಏನಪ್ಪಾ ಅಂತಂದ್ರೆ ಒಂದು ಕಮೆಂಟ್ ಅನ್ನ ಮಾಡಿದ್ದಾರೆ. Sir, Kannada passing package send ಮಾಡಿ. Good question, very good question. ಇನ್ ಮುಂದೆ ಇವ್ರಿಗೆ ಎಷ್ಟೇ ಅಲ್ಲ, ಇನ್ ಮುಂದೆ ಪಾಸಿಂಗು ನಿಮ್ಗೆ ಇಪ್ಪತ್ತೆಂಟರಿಂದ ಎಂಬತ್ತರವರೆಗೆ ಬೇಕಾಗಿರುವಂತ ಎಲ್ಲಾ ಪ್ಯಾಕೇಜ್ಗಳನ್ನ notes plus question paper important ಆಗಿರೋದನ್ನ ನಾನು ಕೊಡುವಂತ ಅವ ವ್ಯವಸ್ಥೆಯನ್ನ ಮಾಡ್ತೀನಿ ಅಂತ ಹೇಳ್ತೀನಿ. ಸ್ವಾತಿ ಅವರಿಗೆ ಒಂದು thanks ಅಂತ ಹೇಳ್ತೀನಿ. ಇನ್ನು next first P U C Kannada ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂತೆ ನಾನು ಒಂದು ವಿಡಿಯೋ ಮಾಡಿದ್ದೆ. ಸರ್, ಕನ್ನಡ ನೋಟ್ಸ್ ಬೇಕ್ರಿ, ಪ್ಲೀಸ್ ಸೆಂಡ್ ಮಾಡ್ರಿ ಅಂತ ಹೇಳಿ ಯಾರಪ್ಪ ಅಂತಂದ್ರೆ ಸಂಕೇತ್ ಪವಾರ್ ಅನ್ನುವಂತ ವಿದ್ಯಾರ್ಥಿ ಕಮೆಂಟ್ ಮಾಡಿದ್ದಾರೆ. ಸಂಕೇತ್ ಅವರೇ, ವರಿ ಮಾಡಬೇಡಿ, ನಮ್ಮ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ Telegram ಇದೆ, ಅಲ್ಲಿ ಹೋಗಿ ಜಾಯಿನ್ ಆಗಿ. ನಿಮ್ಗೆ Telegram ಅಲ್ಲಿ ನಾನು ನೋಟ್ಸ್ ಅನ್ನ ಖಂಡಿತವಾಗಿಯೂ ಹಾಕಿದ್ದೀನಿ, ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಕಮೆಂಟ್ ಅನ್ನು ನೋಡ್ತಾ ಹೋದಾಗ ಇಲ್ಲಿ second P U C important question ಗೆ ಸಂಬಂಧಪಟ್ಟಂತ ಇತಿಹಾಸ ಇದಕ್ಕೆ ಇಲ್ಲೊಬ್ರು ಶರತ್ ಅನ್ನೋರು ಒಳ್ಳೆ ಕಮೆಂಟ್ ಅನ್ನ ಮತ್ತು ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಏನಂತಂದ್ರೆ, ಸರ್ ನಿಮ್ಮ ಎಕ್ಸ್ಪ್ಲೇಷನ್ ಸೂಪರ್ ಸರ್ ಅಂತಂದ್ರೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂತಂದ್ರೆ ನಾ ಹೇಳುವಂತ ದಾಟಿ ನಿಮ್ ಮನ ಮನ ಮೂಡ್ತದೆ ಅನ್ನೋದಕ್ಕಿಂತ ಅದಕ್ಕಿಂತ ಬೇರೆ ಖುಷಿ ಬೇರೊಂದಿಲ್ಲ ಅಂತ ಹೇಳ್ತೀನಿ. Super explain sir, thank you Sharath ಅವರೇ. ನೆಕ್ಸ್ಟ್ ಕಮೆಂಟ್ ಅನ್ನ ಓದ್ತೀನಿ. ಹಿಂದಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಿಟ್ಟಾಗ ಶಿವಲೀಲಾ ಎನ್ನುವಂತ ವಿದ್ಯಾರ್ಥಿನಿ ಒಂದು ಕಮೆಂಟ್ ಅನ್ನ ಮಾಡಿದ್ದಾರೆ. Sir first P U C English mid term paper video ಹಾಕ್ರಿ ಪ್ಲೀಸ್ ಸರ್, ಹಿಂದಿ ಇದೆ ಬಂದಿತ್ತು nine ten two thousand twenty five date ಸಹ ಮೆನ್ಷನ್ ಮಾಡಿದ್ದಾರೆ. ಖಂಡಿತವಾಗಿಯೂ ಶಿವಲೀಲಾ ಅವರೇ, ಕೆಲವು ಕಾರಣಾಂತರದಿಂದ ನನಗೆ ಬಿಟ್ಟಲಿಕ್ಕೆ ಆಗ್ಲಿಲ್ಲ, ಆದ್ರೆ ಇನ್ ಮುಂದೆ ಹಾಗಾಗಲ್ಲ. ದಯವಿಟ್ಟು ನಿಮ್ಗೆ ನೀವು ಯಾವ ಅನ್ಕೊಂಡ್ರಿ ಅವೆಲ್ಲವನ್ನ ನಾನೇನ್ ಮಾಡ್ತೀನಿ ಅಂತಂದ್ರೆ ಬಿಡುವಂತಹ ಸಾಧ್ಯತೆಯನ್ನ, ಅತಿ ಹೆಚ್ಚು ಇಂಗ್ಲಿಷ್ ವಿಷಯವನ್ನ ಈ ವರ್ಷ ನಾವೇನಪ್ಪಾ ಅಂತಂದ್ರೆ ಕವರ್ ಮಾಡುವಂತಹ ಸಾಧ್ಯತೆಯನ್ನ ಈ ಒಂದು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಿ ಭರವಸೆಯನ್ನ ಕೊಡ್ತೀನಿ. ಇನ್ನು ನೆಕ್ಸ್ಟ್ ಕಮೆಂಟ್ ಅನ್ನ ಓದ್ತೀನಿ. ಇಲ್ಲಿ ಒಂದು ಪಾಸಿಂಗ್ ಪ್ಯಾಕೇಜ್ ಅನ್ನ ಕೊಟ್ಟಿದ್ದೆ ನಾನು, ಪಾಸಿಂಗ್ ಮಾರ್ಕ್ಸ್ ಅಂತ ಹೇಳಿ. ಆ ಶಾಂತಿ ಅನ್ನುವಂಥ ವಿದ್ಯಾರ್ಥಿ ಒಂದು ಕಮೆಂಟ್ ಅನ್ನು ಮಾಡಿದ್ದಾರೆ, sir important grammar for mid term ಅಂತ ಕೇಳಿದ್ರು. ದಯವಿಟ್ಟು ನಿಮಗೆ ಮಿಡ್ ಟರ್ಮ್ಗೆ ನಾನು ಕೊಡ್ಲಿಕ್ಕೆ ಆಗಿಲ್ಲ ಅಂತಂದ್ರು, ಇನ್ನು ಆನ್ಯುವಲ್ ಎಕ್ಸಾಮ್ ಮತ್ತು ಪ್ರಿಪರೇಟರಿ ಎಕ್ಸಾಮ್ ಬರ್ತದೆ ಮುಂದೆ, ಅದಕ್ಕೆ ನಿಮಗೆ ಗ್ರಾಮರ್ಗೆ ಬರುವಂತಹ ಇಂಗ್ಲಿಷ್, ಕನ್ನಡ, ಹಿಂದಿ ಮೂರು ವಿಷಯಕ್ಕೆ ಸಂಬಂಧಪಟ್ಟಂತ ಗ್ರಾಮರ್ಗೆ ಒಂದು ಡಿಟೇಲ್ ಆಗಿ ವಿಡಿಯೋವನ್ನ ಮಾಡ್ತೀನಿ. ವರಿ ಮಾಡ್ಬಿಡಿ ಶಾಂತಿ ಅವರೇ, ತುಂಬ ಹೃದಯ ಧನ್ಯವಾದ ಅರ್ಪಿಸ್ತೀನಿ ನಿಮಗೆ. ಇನ್ನು ನೆಕ್ಸ್ಟ್ ಆ ರಕ್ಷಿತ್ ಅನ್ನುವಂತ ಒಬ್ಬ ವಿದ್ಯಾರ್ಥಿ ಕಮೆಂಟ್ ಮಾಡಿದ್ದಾರೆ, sir same question paper will apply for Bangalore South ಅಂತ ಹೇಳಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿರುವಂತಹ ನಮ್ಮೆಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಹೇಳೋಕೆ ಇಷ್ಟಪಡ್ತೀನಿ, ಆ ಡಿಸ್ಟಿಕ್ ಈ ಡಿಸ್ಟಿಕ್ ಯಾವುದನ್ನ ತಲೆ ಕೆಡಿಸ್ಕೊಳ್ಳಾರ್ದೆ ನಾವು ಕೊಟ್ಟಂತ ವಿಡಿಯೋಲಿ ಬಂದಿರುವಂತಹ ಕ್ವಶನ್ಗಳು ನಿಮಗೆ ಸೆವೆಂಟಿ ಪರ್ಸೆಂಟ್ ಆಗಿ ಬೀಳುವಂತಹ ಸಾಧ್ಯತೆಗಳಿಂದ ಡಿಸ್ಟಿಕ್ ವೈಸ್ ಬಂದಂತ ಕ್ವಶನ್ಗಳು ಸಿಕ್ಕರೆ ಬಿಡ್ತೀನಿ, ವರಿ ಇಲ್ಲ. ಆದ್ರೆ ಬಂದಂತ ಕ್ವಶನ್ಗಳನ್ನ ಸ್ವಲ್ಪ ಅಪ್ಲೈಡ್ ಆಗಿ ಮತ್ತು ಬಂದ್ರೆ ಅವುಗಳನ್ನ ಕ್ಯಾಚ್ ಮಾಡುವಂತ ಕೆಲಸ ನಿಮ್ದು ಅಂತ ಹೇಳ್ತೀನಿ. ಸೊ ನಾನು ಇದನ್ನ ರಿಕ್ವೈರ್ ಮಾಡ್ತೀನಿ ಅಂತ ಹೇಳ್ತೀನಿ. ಇನ್ನು ಆ ತಿರುಪತಿ ಅನ್ನುವಂತ ವಿದ್ಯಾರ್ಥಿ ಒಂದು ಕಮೆಂಟ್ ಮಾಡಿದ್ದಾರೆ, sir P C M B science question paper ಬಿಡಿ ಸರ್ ಪ್ಲೀಸ್ ಆನ್ಸರ್ ಬಿಡಿ ಅಂತ ಹೇಳಿದ್ದಾರೆ. ಕಂಪಲ್ಸರಿ ಆ ತಿರುಪತಿ ಅವರೇ, ಖಂಡಿತವಾಗ್ಲೂ ನಾನು ಪಿ ಸಿ ಎಂ ಗೆ ಸಂಬಂಧಪಟ್ಟಂತ ಕ್ವಶನ್ ಪೇಪರ್ ಮತ್ತು ಆನ್ಸರ್ಗಳನ್ನ ಬಿಡುವಂತ ಕೆಲಸ ನಿಮ್ಗೆ ಮುಂದಿನ ದಿನಮಾನಗಳಲ್ಲಿ ಮಾಡ್ತೀನಿ ಅಂತ ಹೇಳ್ತೀನಿ. ಇನ್ನು ನನ್ನ ಕಡೆಯಿಂದ ಕ್ಷಮೆನ ಯಾಚಿಸ್ತೀನಿ. ಕೆಲವೊಂದು ಕಮೆಂಟ್ಗಳು ಮಿಡ್ ಟರ್ಮ್ಗೆ ಮಾಡಿದ್ರಿ, ಆದ್ರೂ ಸಹ ನನಗೆ ನಿಮಗೆ ಒಂದು ಕೆಲಸದ ಒತ್ತಡದಿಂದ ಮತ್ತು ಸಾಮಾಜಿಕ ಜನಗಣತಿಯ ಒಂದು ಡ್ಯೂಟಿಯಿಂದ ಮಾಡ್ಲಿಕ್ಕಾಗಿಲ್ಲ, ಕ್ಷಮಿಸ್ಬೇಕು. ಇನ್ನು ಮುಂದೆ ಆ ರೀತಿ ಆಗೋದಿಲ್ಲ ಅಂತ ಭರವಸೆಯನ್ನ ಕೊಡ್ತೀನಿ. ನೆಕ್ಸ್ಟ್ ಕಮೆಂಟ್ ನೋಡೋಣ. ಇಲ್ಲಿ ಜಾಫರ್ ಎನ್ನುವಂತ ಒಬ್ಬ ವಿದ್ಯಾರ್ಥಿ ಕಮೆಂಟ್ ಮಾಡಿದ್ದಾರೆ, ಸರ್ ನಾವು ನಮ್ಮ ಮಾತಿನಲ್ಲಿ ಬರಿಬಹುದಾ ಅಂತ ಹೇಳಿ.
Exactly good. ಯಾಕಂದ್ರೆ ನೀವು ಮೇನ್ ಪಾಯಿಂಟ್ ಗಳನ್ನ ಪುಸ್ತಕದಲ್ಲಿ ಮತ್ತು ನೋಟ್ಸ್ಗಳಲ್ಲಿ ಇದ್ದಂತದನ್ನೇ ಬರೀರಿ, ಬಟ್ ವಿವರಣೆಯನ್ನ ನಿಮ್ಮ ಸ್ವಂತ ಮಾತಿನಲ್ಲಿ ಸ್ವಂತ ಧಾಟಿಯಲ್ಲಿ ಬರೆದ್ರೆ ಏನು ಅಡ್ಡಿ ಇಲ್ಲ, ಮಾರ್ಕ್ಸ್ಗಳು ಖಂಡಿತವಾಗಿಯೂ ಕೊಡ್ತಾರೆ. ಇದು ನಾನು ವ್ಯಾಲ್ಯೂಯೇಷನ್ ಮಾಡೋದಾಗ ವಿದ್ಯಾರ್ಥಿಗಳು ಕೊಟ್ಟಂತ ಉದಾಹರಣೆಗಳಿದಾವೆ. ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗ್ತೀನಿ ನಾನು. ಇಲ್ಲಿ which subject question paper for want vote ಅಂತ ನಾನೊಂದು ಪೋಸ್ಟ್ ಹಾಕಿದ್ದೆ. ಅಲ್ಲಿ ಮಿಲಾನಾ ಅನ್ನುವಂಥ ವಿದ್ಯಾರ್ಥಿ ನಂಗೆ ಕ್ವಶನ್ ಮಾಡಿದ್ದಾರೆ, ಸರ್ ಸಾರಿ ಡಿಸೈನ್ ಬಗ್ಗೆ ಹೇಳಿ ಅಂತ ಹೇಳಿದ್ದಾರೆ. ಮಿಲಾನ ಅವರೇ, ದಯವಿಟ್ಟು ಕ್ಷಮಿಸಿ, ನಾನು ಸಾರಿ ಬಗ್ಗೆ ಯಾವುದು ವಿಡಿಯೋನ ಮಾಡಿಲ್ಲ, ಬಟ್ ಮಾಹಿತಿ ಸಿಕ್ಕರೆ ಅದ್ರ ಬಗ್ಗೆ ನಿಮ್ ಜೊತೆ ಹಂಚ್ಕೋತೀನಿ ಅಂತ ಹೇಳಿ ಭರವಸೆಯನ್ನ ಕೊಡ್ತೀನಿ ಅಂತ ಹೇಳ್ತೀನಿ. Good question. Next ಬೀರು ಅನ್ನೋರಂತ ವಿದ್ಯಾರ್ಥಿ ಒಂದು ಕ್ವಶನ್ಗೆ ಕೇಳಿದ್ದಾರೆ ಕನ್ನಡ ಫಿಕ್ಸ್ ಕ್ವಶನ್ ಮೇಲೆ, sir please chemistry, physics, mathematics, biology all question paper ಬಿಡ್ರಿ. ಸೊ ಖಂಡಿತವಾಗ್ಲು ಇನ್ ಮುಂದೆ ನಿಮ್ಗೆ ಫಿಸಿಕ್ಸ್, ಮ್ಯಾಥ್ಸ್, ಕೆಮಿಸ್ಟ್ರಿ, ಬಯಾಲಜಿ ಎಲ್ಲಾ ವಿಭಾಗದ ಕ್ವಶನ್ ಪೇಪರ್ ಮತ್ತು ಇಂಪಾರ್ಟೆಂಟ್ ಬಿದ್ದಿರುವುದನ್ನೇ ನಿಮಗೆ ಪ್ರೊವೈಡ್ ಮಾಡ್ತೀನಿ ಅಂತ ಹೇಳ್ತೀನಿ. ನಿಮ್ಗೆ ಬೀರೋ ಅವರೇ thanks ಅನ್ನ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಕ್ವಶನ್ ವೈಶಾಲಿ ಅನ್ನುವಂಥ ವಿದ್ಯಾರ್ಥಿ ಒಂದು ಕಮೆಂಟ್ ಮಾಡಿದ್ದಾರೆ, ಸರ್ ಸ್ಟ್ಯಾಟಿಸ್ಟಿಕ್ಸ್ ಕ್ವಶನ್ ಪೇಪರ್ ಬಿಡ್ಲಿ ಪ್ಲೀಸ್ ಅಂದ್ರೆ. ಖಂಡಿತವಾಗ್ಲೂ ಕೆಲವೊಂದು ವಿಭಾಗ ಇರ್ತವೆ, ಕಂಪ್ಯೂಟರ್ ಸೈನ್ಸ್ ಆಗಿರ್ಬೋದು ಅಥವಾ ಜಿಯೋಗ್ರಫಿ ಇರ್ಬೋದು, ಐಚ್ಛಿಕ ಕನ್ನಡ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಸ್ಟ್ಯಾಟಿಸ್ಟಿಕ್ ಆಗಿರ್ಬೋದು, ಹೋಮ್ ಸೈನ್ಸ್ ಆಗಿರ್ಬೋದು, ಈ ಎಲ್ಲಾ ವಿಡಿಯೋಗಳ ಕ್ವಶನ್ ಪೇಪರ್ಗಳು ಲಭ್ಯವಿದಾವೆ. ದಯವಿಟ್ಟು ಅವುಗಳನ್ನು ಸಹ ಮುಂದಿನ ದಿನಗಳ ಮೇಲೆ ಕೊಡುವಂತ ಕೆಲಸ ನಾವು ಖಂಡಿತವಾಗಿ ಮಾಡ್ತೀವಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಕಮೆಂಟ್ ಅನ್ನ ನೋಡೋಣ. ಇಲ್ಲಿ first P U C economics mid term ಸಂಬಂಧಪಟ್ಟಂತ ಒಂದು ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಫುಲ್ ಕ್ವಶನ್ ಪೇಪರ್ ಆನ್ಸರ್ ಬಿಟ್ಟಿದ್ದೆ. ಅಲ್ಲಿ ದೀಪಾ ಎನ್ನುವಂತ ವಿದ್ಯಾರ್ಥಿ ಒಂದು ಕ್ವಶನ್ ಹೇಳಿದ್ದಾರೆ, ಸರ್ ಸ್ವಲ್ಪ ಸ್ಲೋ ಆಗಿ ಹೇಳಿ. ನೋಡಿ ದೀಪಾ ಅವರೇ, ಕೆಲವೊಂದ್ಸರಿ ಒಂದು ಅಂಕದ ಎರಡು ಅಂಕದ ವಿಷಯಗಳನ್ನ ವ್ಯಕ್ತಪಡಿಸುವಾಗ ಸ್ಲೋ ಆಗಿ ಹೇಳ್ತಿರ್ತೀವಿ. ಕೆಲವು ಐದು ಅಂಕದ ವಿಡಿಯೋಗೆ ಅನುಗುಣವಾಗಿ ಲಾಂಗ್ ವಿಡಿಯೋ ಆಗಿರೋದ್ರಿಂದ ದಯವಿಟ್ಟು ಸ್ವಲ್ಪ ಸ್ಪೀಡ್ ಆಗಿರೋದ್ರಿಂದ ಸೊ ದಯವಿಟ್ಟು ನಿಮ್ಮ ಕ್ವಶನ್ ನಿಮ್ಮ ಅನಿಸಿಕೆಗೆ ತಕ್ಕಂತೆ ಇನ್ಮೇಲೆ ಸ್ಲೋ ಆಗಿ ವಿವರಣೆಯನ್ನು ಕೊಡುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಕ್ವಶನ್ ಓದ್ತಾ ಹೋಗ್ತೀನಿ. ಇಲ್ಲಿ ಮಾರುತಿ ಕಟ್ಟಿಮನಿ ಅನ್ನುವಂತ ಒಬ್ಬ ವಿದ್ಯಾರ್ಥಿ ಒಳ್ಳೆ ಕ್ವಶನ್ ಅನ್ನ ಕೇಳಿದ್ದಾರೆ, sir first P U C computer science papers solve ಮಾಡಿ ದಯವಿಟ್ಟು ಅಂತ ಹೇಳಿದ್ದಾರೆ. ಸೊ ಮಾರುತಿ ಅವರೇ, ಕ್ಷಮೆ ಇರ್ಲಿ ನನ್ನ ಕಡೆಯಿಂದ, ಯಾಕಂದ್ರೆ ಇನ್ ಮುಂದೆ ನಿಮ್ಗೆ first P U C computer science question paper ನ ಪ್ರೊವೈಡ್ ಮಾಡ್ತೀನಿ, ಸಾಲ್ವ್ ಮಾಡ್ತೀನಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಕ್ವಶನ್ ನೋಡ್ತಾ ಒಂದು ಕಮೆಂಟ್ ನೋಡು. ಇಲ್ಲಿ ಶಾರದಾ ಎನ್ನುವಂತ ವಿದ್ಯಾರ್ಥಿನಿ ಬಹಳ ಒಳ್ಳೆ ಕ್ವಶನ್ ನೋಡಿದ್ದಾರೆ, sir I I am commerce student, please send all question paper sir, ಇದೇ ಪೇಪರ್ ಬರುತ್ತಾ hundred percent please sir reply ಮಾಡಿ ಸರ್, ಆಗುತ್ತೆ sir, please send all commerce subject please ಅಂತ. ಪ್ಲೀಸ್ ಅನ್ನ ಮಾತೇ ಬೇಡಮ್ಮ, ನಾನಿರೋದೇ ನಿಮಗೋಸ್ಕರ. ಕಾಮರ್ಸ್ ಸೈನ್ಸ್ ಯಾವುದು ಬೇ ಎಲ್ಲವುದೇ ಅನ್ನೋದಕ್ಕಿಂತ ಎಲ್ಲಾ ಕ್ವಶನ್ ಪೇಪರ್ಗಳನ್ನ ದಯವಿಟ್ಟು ನಿಮ್ಗೆ ಕೊಡ್ತೀನಿ. ಈ ಕ್ವಶನ್ ಬೇಕಾದ್ರೆ ಪ್ಲೇ ಲಿಸ್ಟ್ ಅಲ್ಲಿ ಇದಾವೆ, ಅಲ್ಲಿ ಹೋಗಿ ಅವುಗಳನ್ನ ಸೊ ಗಮನಿಸಿ ಅಮ್ಮ ಶಾರದಮ್ಮ ಅಂತ ಹೇಳ್ತೀನಿ. ನೆಕ್ಸ್ಟ್ ಮುಂದೆ ಹೋಗ್ತೀನಿ ನಾನು. ಇಲ್ಲಿ ಪೊಲಿಟಿಕಲ್ ಸೈನ್ಸ್ ಸಂಬಂಧಪಟ್ಟಂತೆ ಒಂದು ಕ್ವಶನ್ ಕೇಳಿದ್ದಾರೆ. ಯಾರು? ಧರ್ಮಾಜಿ ಅನ್ನುವಂಥವ್ರು, ಧರ್ಮರಾಜು ಅನ್ನುವಂಥವ್ರು. ಸರ್ ಪ್ಲೀಸ್ ಹೇಳಿ ಸರ್, ಸೆವೆಂಟಿ ಮಾರ್ಕ್ಸ್ ಪಕ್ಕ ಬರುತ್ತಾ ಅಂತ, ಯಾಕಂದ್ರೆ ನನಗೆ ಪೊಲಿಟಿಕಲ್ಸ್ ತುಂಬಾನೇ ಕಷ್ಟ ಇದೆ ಸರ್ ಅಂತ ಹೇಳಿದ್ದಾರೆ. ದಯವಿಟ್ಟು ಆ ಧರ್ಮರಾಜ್ ಅವರೇ ವರಿ ಮಾಡ್ಕೊಳ್ಕೋಬಿಡಿ. ಪೊಲಿಟಿಕಲ್ ಸೈನ್ಸ್ ಬಹಳ ಈಸಿ ಆಗಿರುವಂತ ಒಂದು ಏನಪ್ಪಾ ಅಂತಂದ್ರೆ ವಿಷಯ. ನೀವು ರಾಜಕೀಯವಾಗಿ ಸಂವಿಧಾನ, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಮತ್ತು ಸಂವಿಧಾನದ ಒಂದು ಕ್ರಿಯಾಕಲ ಸರ್ಕಾರಿ ಬಗ್ಗೆ ತಿಳ್ಕೊಂಡ್ಬಿಟ್ರೆ ಸರಳವಾಗಿ ನಿಮ್ಗೆ ಅಂಕಗಳು ಸಿಗ್ತವೆ. ನೀವು ಸ್ಕೋರ್ ಮಾಡುವುದಿದ್ರೆ ನಮ್ಮ ವಿಡಿಯೋಗಳನ್ನ ಕಂಪಲ್ಸರಿ ನೋಡಿ, ನಿಮಗೆ ಪ್ಯಾಕೇಜ್ ಅನ್ನ ನಾವು ಕೊಡ್ತೀವಿ ಅಂತ ಹೇಳ್ತೀನಿ. ಇನ್ನು ಮುಂದಿನ ಪ್ರಶ್ನೆ ಹೋಗ್ತೀನಿ. ಯಶಸ್ವಿನಿ ಅನ್ನುವಂಥ ವಿದ್ಯಾರ್ಥಿನಿ ಒಳ್ಳೆ ಕ್ವಶನ್ ಅಂತ ಕೇಳಿದ್ದಾರೆ. Sir Kannada and English eighty ಮಾರ್ಕ್ಸ್ಗೆ ಅಥವಾ ಹಂಡ್ರೆಡ್ ಮಾರ್ಕ್ಸ್ಗ ಅಂತ ಒಂದು ಬ್ಯೂಟಿಫುಲ್ ಕ್ವಶನ್ ಕೇಳಿದ್ದಾರೆ. ನೋಡ್ರಮ್ಮ, ನಿಮ್ಗೆ ಪಿ ಯು ಸಿಗೆ ಸಂಬಂಧಪಟ್ಟಂತೆ ಎಂಬತ್ತು ಅಂಕಗಳಿಗೆ ಕ್ವಶನ್ ಪೇಪರ್ ಇರ್ತದೆ. ಇಂಟರ್ನಲ್ ಟ್ವೆಂಟಿ ಮಾರ್ಕ್ಸ್ ನಿಮಗೆ ನಿಮ್ಮ ಪ್ರಾಧ್ಯಾಪಕರು ಶಿಕ್ಷಕರು ಕೊಡ್ತಾರೆ. ಸೊ ಹಾಗಾಗಿ ಎಂಬತ್ತು ಅಂಕಗಳಿಗೆ ಕಡ್ಡಾಯವಾಗಿ ನಿಮ್ಗೆ ಕ್ವಶನ್ ಪೇಪರ್ಗಳು ಇರ್ತವೆ. ದಯವಿಟ್ಟು ಯಾವುದೇ ಗೊಂದಲ ಮಾಡ್ಕೋಬೇಡಿ. ಎಸ್ ಎಸ್ ಎಲ್ ಸಿಗೆ ಸಂಬಂಧಪಟ್ಟಂತೆ ಕನ್ನಡ ಒಂದೂರ ಇಪ್ಪತ್ತೈದಕ್ಕಿದ್ರೆ ಅಲ್ಲಿ ಇಪ್ಪತ್ತೈದು ಅಂಕಗಳು ಶಿಕ್ಷಕರು ಕೊಡ್ತಾರೆ, ಇನ್ನು ನೂರು ಅಂಕಗಳು ನೀವು ಪಡಿಬೇಕು. ಆದ್ರೆ ಪಿ ಯು ಸಿಲಿ ಯಾವ್ದು ಯಾವುದೇ ಗೊಂದಲ ಇಲ್ಲ, ವರಿ ಮಾಡಬೇಡಿ ಅಂತ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗ್ತೀನಿ ನಾನು. ಅಲ್ಲಿ ಒಂದು ಕಮೆಂಟ್ ಏನ್ ನೋಡ್ತೀನಿ ನಾನು. ಇಲ್ಲಿ ಬಿಸ್ಮಿಲ್ಲಾ ಅನ್ನುವಂಥ ವಿದ್ಯಾರ್ಥಿ ಒಂದು ಕ್ವಶನ್ ಅನ್ನು ಕೇಳಿದ್ದಾರೆ. ಸರ್ ಇಂಪಾರ್ಟೆಂಟ್ ರಿಪೀಟೆಡ್ ಕ್ವಶನ್ ಹಾಕಿ ಸರ್ ಪ್ಲೀಸ್, ಎಕ್ಸಾಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಬಿಸ್ಮಿಲ್ಲಾ ಅವರೇ, ದಯವಿಟ್ಟು ರಿಪೀಟೆಡ್ ಆಗಿರುವಂತಹ ಕ್ವಶನ್ಗಳನ್ನೇ ನಾನು ದಯವಿಟ್ಟು ನಿಮ್ಗೆ ಪ್ರೊವೈಡ್ ಮಾಡ್ತೀನಿ ಅಂತ ಹೇಳ್ತೀನಿ, ವರಿ ಮಾಡಬೇಡಿ ಅಂತ ಹೇಳ್ತೀನಿ. ಅದು ಎಕ್ಸಾಮ್ ಎಕನಾಮಿಕ್ಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ. ಇನ್ನು ಕೊನೆಯ ಒಂದು ಕಮೆಂಟ್ ಅನ್ನ ಓದಿ ಈ ವಿಡಿಯೋ ಇಲ್ಲಿ ಮುಕ್ತಾಯ ಮಾಡ್ತೀನಿ ಅಂತ ಹೇಳ್ತೀನಿ. ಸಂಜು ಅನ್ನುವಂತ ಒಬ್ಬ ವಿದ್ಯಾರ್ಥಿ ಕಮೆಂಟ್ ಮಾಡಿದ್ದಾರೆ, ಸರ್ ಎಲ್ಲಾ ಸಬ್ಜೆಕ್ಟ್ ವಿಡಿಯೋ ಮಾಡಿ ಇಂಪಾರ್ಟೆಂಟ್ ಕ್ವಶನ್ ಸೆಂಡ್ ಮಾಡಿ ಸರ್ Telegram ಗೆ ಅಂತ ಹೇಳಿದ್ದಾರೆ. ಕಡ್ಡಾಯವಾಗಿಯೂ ಸಂಜು ಅವರೇ, ನಿಮ್ಮ ಮಾತಿಗೆ ನಾನು ಬದ್ಧತೆ ಇದ್ದೀನಿ. ಯಾಕಂದ್ರೆ ಎಲ್ಲಾ ವಿಡಿಯೋಗಳನ್ನ ಮಾಡಿ ಅದರ ಸ್ಕ್ರಿಪ್ಟ್ ಮತ್ತು ಜೊತೆಗೆ ಅದರ ಒಂದು ನೋಟ್ಸ್ ಗಳನ್ನ ನಾನು Telegram ಗ್ರೂಪಿಗೆ ತಕ್ಷಣ ಹಾಕಿರ್ತೀನಿ. ದಯವಿಟ್ಟು ಅಲ್ಲಿ ಹೋಗಿ ನೀವು ವಿಡಿಯೋಗಳನ್ನ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ನೋಟ್ಸ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಹೇಗೆ ಅನಿಸ್ತು? ಕೆಲವು ವಿದ್ಯಾರ್ಥಿಗಳು ನನ್ನ ಕಮೆಂಟ್ ಸರ್ ಹಾಕಿಲ್ಲ ಅಂತ ಹೇಳಿ ಗೊಂದಲ ಮಾಡ್ಕೋಬೇಡಿ, ನಾರಾಜ್ ಆಗ್ಬೇಡಿ, ದಯವಿಟ್ಟು ಆ ಏನಪ್ಪಾ ಅಂತಂದ್ರೆ ಬೈಕೊಳ್ಬೇಡಿ ಅಂತೇಳಿ ನಮ್ಮ ಆಡು ಭಾಷೆಯಲ್ಲಿ ಹೇಳ್ತೀನಿ. ಸೊ ಎಲ್ರಿಗೂ ಆಲ್ the best. ಇನ್ ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಗಳು ಬರ್ತವೆ, ನಾನು ಗ್ಯಾರಂಟಿ ಕೊಡ್ತೀನಿ, ನಿಮಗೆ ಪ್ರಾಮಿಸ್ ಮಾಡ್ತೀನಿ. ಆ ವಿಡಿಯೋಗಳನ್ನ ಮಿಸ್ ಮಾಡಬೇಡಿ. ಇನ್ನು ರೆಗ್ಯುಲರ್ ಆಗಿ ವಿಡಿಯೋ ಬರ್ತವೆ, ಅವುಗಳನ್ನ ನೋಡಿ ನಿಮ್ಮ ಸ್ಕೋರ್ಗಳನ್ನ ಹೆಚ್ಚಿಗೆ ಮಾಡ್ಕೊತಿರ್ತೀನಿ. ಸೊ ವಿಡಿಯೋ ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಮೂಲಕ ಎಲ್ಲರೂ ತಿಳಿಸಿ ಅಂತ ಹೇಳ್ತೀನಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ.